ಸರ್, ಕ್ಷೇತ್ರದ ಅಭಿವೃದ್ಧಿ ಹೇಗೆ ಸಾಗಿದೆ? ನಿಮ್ಮ ವಿಷನ್ ಎಮ್ ಎಲ್ ಎ ಅಂತ ಕರೆಸ್ಕೊಂಡ ಸಂದರ್ಭದಲ್ಲಿ ಒಂದು ಡೆಫಿನೆಟ್ಲಿ ಇರುತ್ತೆ, ಅದು ಸಾಕಾರ ಆಗ್ತಾ ಇದೆಯಾ?
ನಿಶ್ಚಿತವಾಗ್ಲೂ ನಾನು ಕಳೆದ ಐದು ವರ್ಷದಿಂದ ನಾನು ಆ ಕ್ಷೇತ್ರದ, ಶಿವಾಜಿನಗರ ಕ್ಷೇತ್ರದ ಎಮ್ ಎಲ್ ಎ ಆಗಿದ್ದೇನೆ. ಬಹುಶಃ ನಾನು ಆಯ್ಕೆ ಆದ ಸಂದರ್ಭದಲ್ಲಿ ಏನು ಪರಿಸ್ಥಿತಿ ಇತ್ತು, ಇವತ್ತು ಏನು ಪರಿಸ್ಥಿತಿ ಆಗಿದೆ ಅಂತ ನಾನು ಹೇಳ್ಕೊಂಡ್ರೆ ಚೆನ್ನಾಗಿ ಕಾಣೋದಿಲ್ಲ. ಕ್ಷೇತ್ರದ ನನ್ನ ಮತದಾರರು, ನನ್ನ ಜನ ಹೇಳ್ತಾರೆ, ತಾವು ಹೋಗಿ ಕೇಳಿದ್ರೆ ಹೇಳ್ತಾರೆ, ಅವ್ರ ಕಣ್ಣಾರೆ ನೋಡಿರ್ತಕ್ಕಂಥದ್ದು. ಇಪ್ಪತ್ತು ಮೂವತ್ತು ವರ್ಷದಿಂದ ಏನು ಪರಿಸ್ಥಿತಿ ಇತ್ತು, ಇವತ್ತೇನು ಪರಿಸ್ಥಿತಿ ಇದೆ. ಮತ್ತು ಅಭಿವೃದ್ಧಿ ನಿರಂತರವಾದಂಥ ಒಂದು ಕಾರ್ಯ, ಒಂದೇ ಬಾರಿಗೆ ಮಾಡೋಕ್ಕಾಗೋದಿಲ್ಲ, ನಿರಂತರವಾಗಿ ಮಾಡ್ಕೋತಾ ಹೋಗೋದು. ಅದಕ್ಕೋಸ್ಕರ ಜನರ ಮಧ್ಯೆ ಇರಬೇಕು, ಮತ್ತು ಜನರ ಸಂಪರ್ಕದಲ್ಲಿ ಇರಬೇಕು, ಮತ್ತು ಜನ ಅವರ ದಿನನಿತ್ಯ ಕೆಲಸದಲ್ಲಿ ಇರ್ತಾರೆ. ಪ್ರತಿ ದಿವಸ ಎಮ್ ಎಲ್ ಎ ಬೇಕು ಅಂತದ್ದು ಏನಿಲ್ಲ, ಆದರೆ ಅವರ ಶಾಸಕರಿಗೆ ಅವರು ಮಾತನಾಡಬೇಕು ಅಥವಾ ರೀಚ್ ಮಾಡಬೇಕು ಅಂದರೆ ನಾವು ಅವೈಲಬಲ್ ಇದ್ದೀವ, ಅದು ಮುಖ್ಯ. ನಾವು ಅವೈಲಬಲ್ ಇರ್ತೇವೆ, ಅಥವಾ ನಾವು ಇಲ್ಲ ಅಂದರೆ ನಮ್ಮ ಪರವಾಗಿ ಯಾರಾದ್ರೂ ಇದ್ದಾರಾ ಅಲ್ಲಿ, ನಾವು ಏನೋ ಬೇರೆ ಜವಾಬ್ದಾರಿಗಳಿರ್ತವೆ, ಆವಾಗ ಅವ್ರು ಯಾರಾದರೂ ಇರಬೇಕಲ್ಲ, ಅವ್ರು ಇದ್ದಾರಾ, ಅದನ್ನು ವ್ಯವಸ್ಥೆ ಮಾಡಿದ್ದೇವೆ. ಸೊ ಹಾಗಾಗಿ ನನ್ನ ಕ್ಷೇತ್ರದಲ್ಲಿ ಈ ಸಂದರ್ಭದಲ್ಲಿ ನಡೀತಾ ಇರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಬಹಳಷ್ಟು ನಡೀತಾ ಇದ್ದಾವೆ. ಎಲ್ಲ ವರ್ಗಕ್ಕೆ ಆ ವರ್ಗಕ್ಕೆ ತಕ್ಕಂತೆ ಏನು ಬೇಕು, ಯಾಕಂದರೆ ನಮ್ಮ ಸಮಾಜದಲ್ಲಿ ಸಮಾನತೆ ಇಲ್ಲ, ನಮ್ಮ ಜ ಸಮಾಜದಲ್ಲಿ ಅಸಮಾನತೆ ಇರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಒಂದು ವರ್ಗ ನನ್ನ ಕ್ಷೇತ್ರದಲ್ಲೇ ಒಂದು ಏರಿಯಾ ತುಂಬ ಶ್ರೀಮಂತ ವರ್ಗ ಇದೆ, ತುಂಬ ಪಾಶ್ ಏರಿಯಾಸ್ ಇದ್ದಾವೆ, ಒಂದು ಕಡೆ ಬಹಳ ಸ್ಲಮ್ ಏರಿಯಾಸ್ ಇದ್ದಾವೆ, ತುಂಬ ಕಷ್ಟಪಟ್ಟು ಜೀವನ ನಡೆಸ್ತಾ ಇರ್ತಕ್ಕಂಥ ಜನ ಇದ್ದಾರೆ, ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದ ಜನ ಇದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ಭಾಷಿತ ಅಲ್ಪಸಂಖ್ಯಾತರಿದ್ದಾರೆ. ಸೊ ಬೇರೆ ಬೇರೆ ವರ್ಗ ಬ್ಯಾಕ್ಗ್ರೌಂಡಿನ ಹಿನ್ನೆಲೆ ಇರ್ತಕ್ಕಂಥ ಜನ, ಪ್ರತಿಯೊಂದು ವರ್ಗಕ್ಕೆ ಏನು ಬೇಕು ಅದನ್ನು ಆ ಮಟ್ಟದ ಅಭಿವೃದ್ಧಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಹಾಕ್ಕೊಂಡು ನಾವು ಮಾಡ್ತಾ ಇದ್ದೇವೆ.
ಖಂಡಿತ ಸರ್, ಈಗ ಬಿಜೆಪಿ ಶಾಸಕರು ಸೇರಿದ ಹಾಗೆ ಕಾಂಗ್ರೆಸ್ನ ಬಹುತೇಕ ಶಾಸಕರು ಅನುದಾನದ ಕುರಿತಂತೆ ಓಪನ್ ಆಗಿ ಮಾತಾಡಿದ್ದಾರೆ. ಹಾಗಾಗಿ ನಿಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ಸಿಗ್ತಾ ಇದೆಯಾ?
ಸಿ ನಡೀತಾ ಇದೆ. ಅನುದಾನ ಎಷ್ಟು ಕೊಟ್ಟರೂ ಕಡಿಮೆನೆ, ಅಷ್ಟು ಕಾರ್ಯಕ್ರಮಗಳಿರ್ತವೆ. ನಮ್ಮಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ, ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಪ್ರೆಷರ್ ಜಾಸ್ತಿ ಇದೆ. ನಾನು ಅದ್ರ ಬಗ್ಗೆ ಹೋಗೋದಿಲ್ಲ. ಆದರೆ ಅನುದಾನ ಸ್ವಲ್ಪ ಕಡಿಮೆನೇ ಆಯಿತು ಅಂತ ತಿಳ್ಕೊಳ್ಳಿ. ಆ ಅನುದಾನದಲ್ಲಿ ಅಜೆಂಡಾ ಮಾಡಿಕೊಂಡು ಯಾವುದು ಇಮಿಡಿಯೇಟ್ ಪ್ರಾಬ್ಲಮ್ ಟ್ಯಾಕಲ್ ಮಾಡೋದು, ಯಾವುದು ಇನ್ನೂ ಸ್ವಲ್ಪ ಟೈಮ್ ತಗೋಬೋದು, ನಾವು ನಮ್ಮಲ್ಲೇ ಇರುತ್ತೆ ಮಾಡೋದಕ್ಕೆ. ಸೊ ನಮಗೇನು ಬಿ ಜೆ ಪಿಯಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಾಗ, ಅವ್ರ ಅಧಿಕಾರದಲ್ಲಿದ್ದಾಗಲೂ ಕಾಂಗ್ರೆಸ್ ಪಕ್ಷದವ್ರಿಗೆ ಕಡಿಮೆನೇ ಸಿಕ್ತು ಅನುದಾನ, ಅದರಲ್ಲೂ ಮ್ಯಾನೇಜ್ ಮಾಡಿದ್ವಿ ನಾವು.
ಆಯ್ತಾ? ಈ ಹೋದ ಬಾರಿ ಮಳೆ ಬಂದು ತುಂಬಾ ಅಧ್ವಾನ ಆಯ್ತು, ಅರ್ಧ ಬೆಂಗಳೂರು ಮುಳುಗೋಗಿತ್ತು ಎರಡು ವರ್ಷದಿಂದ. ಆದ್ರೆ ನಮ್ಮ ಕ್ಷೇತ್ರದಲ್ಲಿ ಏನು ಸಮಸ್ಯೆ ಆಗಿಲ್ಲ. ಯಾಕಂದ್ರೆ ನಾವು ಇರೋದ ಅನುದಾನದಲ್ಲೇ ಅದರ ಪರಿಹಾರ ಹೇಗ್ ಬೇಕು, ಏನ್ ಬೇಕು ಅಂತ ನಾವು ಮಾಡಿಕೊಂಡು ಇನ್ಫ್ರಾಸ್ಟ್ರಕ್ಚರ್ ಅದರಲ್ಲಿ ರಿಪೇರ್ ಏನ್ ಮಾಡಬೇಕು, ಅಪ್ಗ್ರೇಡ್ ಏನ್ ಮಾಡಬೇಕು ಎಲ್ಲ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಇವತ್ತಿನ ಸಂದರ್ಭದಲ್ಲಿ ಆ, ನನ್ನ ಪ್ರಕಾರ ಸಿಗ್ತಾ ಇರ್ತಕ್ಕಂಥ ಅನುದಾನದಲ್ಲಿ ನಾವು ನಮ್ಮ ಕ್ಷೇತ್ರಗಳು ಮೇಂಟೈನ್ ಮಾಡೋದು ಏನು ನಮಗೇನು ಅಷ್ಟೇನು ಕಷ್ಟ ಆಗ್ತಾ ಇಲ್ಲ.
ರೈಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.